ಕುರುಬರೇ ಅತಿ ಹಿಂದುಳಿದವರು, ಇದು ಜಾತಿ ಗಣತಿಯಲ್ಲಿ ವರದಿಯಾಗಿದೆ ಎನ್ನಲಾಗ್ತಾ ಇದೆ. ಸದ್ಯ ಸಲ್ಲಿಕೆಯಾಗಿರುವಂಥ ಜಾತಿ ಜನಗಣತಿ ವರದಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ದಲಿತರೇ ಹೆಚ್ಚಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ. ಮೂಲಗಳ ಪ್ರಕಾರ ಈ ಒಂದು ವರದಿಗೆ ಒಟ್ಟು ಐದು ಪಾಯಿಂಟ್ ತೊಂಬತ್ತೆಂಟು ಕೋಟಿ ಜನಸಂಖ್ಯೆಯನ್ನು ಒಳಪ ಒಳಪಡಿಸಲಾಗಿದೆ. ಮೂಲಗಳ ಪ್ರಕಾರ ಕುರುಬರೇ ಅತ್ಯಂತ ಹಿಂದುಳಿದ ಸಮುದಾಯ ಅಂತ ಹೇಳಲಾಗ್ತಾ ಇದೆ. ಈ ಒಂದು ವರದಿಯಲ್ಲಿ ಅಂದಾಜು ಒಂದ್ ಸಾವಿರದ ಮುನ್ನೂರ ಐವತ್ತೊಂದು ಜಾತಿಗಳನ್ನು ಸೇರಿಸಲಾಗಿದೆ. ಈ ಪೈಕಿ ಒಂದೂರ ತೊಂಬತ್ತೆರಡು ಹೊಸ ಜಾತಿಗಳಾಗಿವೆ. ಹತ್ತಕ್ಕಿಂತ ಕಡಿಮೆ ಜನಸಂಖ್ಯೆಯ ಜಾತಿಗಳು ಕೂಡ ಎಂಬತ್ತು ಇದಾವೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಮೂವತ್ತೆರಡು ಲಕ್ಷ ಮಂದಿಯನ್ನು ವರದಿಯಲ್ಲಿ ಸೇರಿಸಲಾಗಿಲ್ಲ ಎಂಬುದು ತಿಳಿದು ಬರ್ತಾ ಇದೆ. ಇದು ಅಧಿಕೃತ ಮಾಹಿತಿ ಅಲ್ಲ. ಇನ್ನೇನು ಸರ್ಕಾರ ಇದು ಸ್ವೀಕರಿಸಿದೆ, ಇದು ಬಹಿರಂಗವಾಗಿ ಬಿಡುಗಡೆ ಮಾಡಿದಾಗ ಅಧಿಕೃತ ಮಾಹಿತಿ ನಮಗೆ ಲಭ್ಯವಾಗ್ತದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಕುರುಬ ಸಮುದಾಯ ಅತ್ಯಂತ ಹಿಂದುಳಿದಿದೆ ಎಂಬುದು ಇದು ಈ ಒಂದು ವರದಿಯಲ್ಲಿ ದಾಖಲಾಗಿದೆ ಎನ್ನುವುದು ಒಂದು ನಮಗೆ ಈ ಒಂದು ಕುರುಬ ಸಮುದಾಯಕ್ಕೆ ಸಮಾಧಾನಕರ ಸಂಗತಿ. ಯಾಕೆ ಅಂತಂದರೆ ಕುರುಬ ಸಮುದಾಯದಲ್ಲಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ಎಲ್ಲ ಕ್ಷೇತ್ರದಲ್ಲಿ ಹಿಂದುಳಿದಿದೆ. ನಮ್ಮ ಸಮುದಾಯದಲ್ಲಿ I A S ಆಫೀಸರ್ಗಳು, ಕೆ ಎ ಎಸ್ ಆಫೀಸರ್ಗಳು, ಜೊತೆಗೆ ರಾಜಕೀಯವಾಗಿ ನಿರ್ದಿಷ್ಟವಾದ ಎಮ್ ಎಲ್ ಎಗಳು ಜನಸಂಖ್ಯೆಗೆ ಅನುಗುಣವಾಗಿ ಇಪ್ಪತ್ತು ಜನ ಶಾಸಕರಿರಬೇಕು, ಇಲ್ಲ ಜನಸಂಖ್ಯೆಗೆ ಅನುಗುಣವಾಗಿ ಮೂರರಿಂದ ನಾಲ್ಕು ಜನ ಎಂ ಪಿಗಳಿರಬೇಕು. ಒಬ್ಬರು ಕೂಡ ಕರ್ನಾಟಕದಲ್ಲಿ ಎಂ ಪಿನೇ ಇಲ್ರಿ, ಇದು ಎಲ್ರಿಗೂ ಗೊತ್ತೈತಿ. ಮತ್ತು ಈ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕುರುಬ ಸಮುದಾಯದ ಜನಸಂಖ್ಯೆ ನಲವತ್ತೈದು ಲಕ್ಷ ಅಂತ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅದು ಇನ್ನೂ ವರದಿ ಬಿಡುಗಡೆ ಆಗಿಲ್ಲ. ಆದರೆ ಇದೊಂದು ನೆನ್ಪಿಟ್ಕೊಳ್ಳಿ, ನಲವತ್ತೈದು ಲಕ್ಷನೇ ಇಲ್ಲ, ಇನ್ನೂ ಜಾಸ್ತಿ ಇದೆ. ಯಾಕೆ ಅಂತಂದರೆ ಎಸ್ ಟಿ ಪಟ್ಟಿಯಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂಥ ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ಗೊಂಡ ಕುರುಬ, ಈ ಥರ ಅನೇಕ ನಮ್ಮ ಸಮುದಾಯದ ಸಮಾನಾರ್ಥಕ ಪದಗಳು ಈಗಾಗಲೇ ಎಸ್ ಟಿ ಪಟ್ಟಿಯಲ್ಲಿದೆ. ಸುಮಾರು ಆದರೂ ಕೂಡ ಆರರಿಂದ ಏಳು ಲಕ್ಷ ಜನಸಂಖ್ಯೆ ಅಂದಾಜಾಗ್ಬೋದು. ಇದನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ, ಸೇರಿಸಬೇಕಾಗುತ್ತೆ. ಈ ಒಂದು ಆರು ಏಳು ಲಕ್ಷ ಏನು ಎಸ್ ಟಿ ಪಟ್ಟಿಯಲ್ಲಿರುವಂಥ ಕುರುಬ ಸಮುದಾಯದ ಜನಸಂಖ್ಯೆಯನ್ನು ಪ್ರತಿನಿಧಿಸುವಂಥ ಒಬ್ಬರೇ ಒಬ್ಬ ಎಮ್ ಎಲ್ ಎಗಳು ಕೂಡ ಕರ್ನಾಟಕದಲ್ಲಿ ಇಲ್ಲ, ಒಬ್ಬರು ಇಲ್ಲ ರೀ. ಎಸ್ ಟಿ ಕ್ಷೇತ್ರಗಳು ಹದಿನೈದು ಇದ್ದಾವೆ ಕರ್ನಾಟಕದಲ್ಲಿ. ಆ ಹದಿನೈದರಲ್ಲಿ ಒಬ್ಬರು ಕೂಡ ಕುರುಬರು ಇಲ್ಲ. ಇದು ಬಹಳ ನೋವಿನ ಸಂಗತಿ. ಅತ್ಯಂತ ಹಿಂದುಳಿದ ವರ್ಗ ಅಂತಂದರೆ ನಮ್ಮ ಕುರುಬ ಸಮುದಾಯ ಆಗಿದೆ. ಆದ್ದರಿಂದ ಈ ಒಂದು ವರದಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಈ ವರದಿಯನ್ನು ಸ್ವೀಕರಿಸಿದ್ದಾರೆ. ಇದೊಂದು ಸಂತೋಷದ ಸಂಗತಿ. ಜೊತೆಗೆ ಇದು ಸ್ವೀಕರಿಸಿ ಸ್ವೀಕರಿಸಿ ಅಷ್ಟಕ್ಕೆ ಬಿಡದೆ ಇದು ಅನುಷ್ಠಾನಗೊಳ್ಳಬೇಕು. ಅನುಷ್ಠಾನಗೊಳ್ಳಬೇಕು ಅಂದರೆ ಈ ವರದಿಯನ್ನು ಬಿಡುಗಡೆ ಮಾಡಬೇಕು. ಏನೇ ವಿರೋಧ ಬಂದರೂ ಕೂಡ ಪಟ್ಟಭದ್ರ ಹಿತಾಸಕ್ತಿಗಳು ಸ್ವಪಕ್ಷದಲ್ಲಿ ಕೂಡ ಅನೇಕ ತೊಂದರೆಗಳು ಉಂಟಾಗ್ತಾ ಇದೆ. ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸ್ವಪಕ್ಷದಲ್ಲಿರುವಂಥ ಸಚಿವರು, ಶಾಸಕರು. ಅದನ್ನು ಯಾವುದೇ ಒಂದು ಪರಿಗಣನೆಗೆ ತೆಗೆದುಕೊಳ್ಳದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಹಿಂದ ಸಮುದಾಯಕ್ಕೆ ನ್ಯಾಯ ಕೊಡ್ತಾರೆ ಅಂತ ಅಹಿಂದ ಸಮುದಾಯ ಹಂಬಲಿಸ್ತಾ ಇದೆ. ಕಾದು ನೋಡೋಣ. ನಮಸ್ಕಾರ.